Anushree ಮದುವೆ ಆಗ್ತಿರುವ ಹುಡುಗನ ಹೆಸರು ರೋಷನ್. ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ರೋಷನ್. ಅಪ್ಪು ಮನೆಯಲ್ಲಿ ಭೇಟಿಯಾಗಿ ಪರಿಚಿತರಾದ ಅನುಶ್ರೀ ರೋಷನ್. ಅಂತೂ ಇಂತೂ ಅನುಶ್ರೀ ಮದುವೆ ಫಿಕ್ಸ್ ಆಗಿದೆ. ಮುಂದಿನ ತಿಂಗಳು ಅಂದ್ರೆ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅನುಶ್ರೀ ವಿವಾಹ ಜರುಗಲಿದೆ. ಅಷ್ಟಕ್ಕೂ ಅನುಶ್ರೀ ಮದುವೆ ಆಗ್ತಿರುವ ರೋಷನ್ ಯಾರು? ಅನುಶ್ರೀ ಮದುವೆಗೂ ಅಪ್ಪುಗೂ ಒಂದು ಲಿಂಕ್ ಇದೆ ಅನ್ನೋದು ಗೊತ್ತಿದ್ಯಾ? ಹೌದು, ಅನುಶ್ರೀ ಮದುವೆ ಯಾವಾಗ ಯಾವಾಗ ಅನ್ನೋ ಪ್ರಶ್ನೆ ಪದೇ ಪದೇ ಕೇಳಿ ಬರ್ತಾನೆ ಇತ್ತು. ವಯಸ್ಸು ಮೂವತ್ತೇಳಾದ್ರೂ ಅನುಶ್ರೀ ಯಾಕಿನ್ನೂ ಮದುವೆ ಆಗಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹಲವರು ಕಾಮೆಂಟ್ ಮಾಡ್ತಿದ್ರು. ಆದ್ರೀಗ ಅನುಶ್ರೀ ಮದುವೆ ಫಿಕ್ಸ್ ಆಗಿದೆ. ಆಗಸ್ಟ್ ಇಪ್ಪತ್ತೆಂಟರಂದು ಅನುಶ್ರೀ ಮದುವೆ ನಡೆಯಲಿದೆ. ಹಾಗಾದ್ರೆ ಹುಡುಗ ಯಾರು? ಅನುಶ್ರೀ ಮದುವೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪಾತ್ರ ಏನು ಅಂತ ನೋಡೋದಾದ್ರೆ, ಅನುಶ್ರೀ ವೆಡ್ಸ್ ರೋಷನ್. ರೋಷನ್ ಅನ್ನುವಂಥವ್ರು ಆಂಕರ್ ಕಮ್ ನಟಿ ಅನುಶ್ರೀ ಮದುವೆ ಆಗ್ತಿದ್ದಾರೆ. ಅನುಶ್ರೀ ರೋಷನ್ ವಿವಾಹ ಮಹೋತ್ಸವ ಆಗಸ್ಟ್ ಇಪ್ಪತ್ತೆಂಟರಂದು ಗ್ರ್ಯಾಂಡ್ ಆಗಿ ಜರುಗಲಿದೆ. ಅರೇಂಜ್ ಮ್ಯಾರೇಜ್ ಅಲ್ಲ, ಅನುಶ್ರೀ ರೋಷನ್ ಅವರದ್ದು ಅರೇಂಜ್ ಮ್ಯಾರೇಜ್ ಅಲ್ಲ, ಇದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ಅಂದ ಹಾಗೆ ಅನುಶ್ರೀ ಹಾಗೆ ರೋಷನ್ ಭೇಟಿಗೆ ಕಾರಣ ಪುನೀತ್ ರಾಜ್ಕುಮಾರ್ ಅನ್ನುವ ಸತ್ಯ ನಿಮ್ಗೆ ಗೊತ್ತಿದ್ಯಾ? ಪುನೀತ್ ರಾಜ್ಕುಮಾರ್ ಮೇಲೆ ಅಭಿಮಾನ. ಪುನೀತ್ ರಾಜ್ಕುಮಾರ್ ಮೇಲೆ ಅನುಶ್ರೀ ಅಪಾರ ಗೌರವ ಹಾಗೆ ಅಭಿಮಾನ ಹೊಂದಿದ್ದಾರೆ. ತಾವು ಅಪ್ಪು ಅಭಿಮಾನಿ ಅಂತಾನೆ ಇನ್ಸ್ಟಾಗ್ರಾಂನಲ್ಲಿ ಅನುಶ್ರೀ ಬರ್ಕೊಂಡಿದ್ದಾರೆ. ಜೊತೆಗೆ ತಮ್ಮ ಯೂಟ್ಯೂಬ್ ಚಾನೆಲ್ಗೆ ಅಪ್ಪು ಇರುವ ಲೋಗೋವನ್ನೇ ಅನುಶ್ರೀ ಮಾಡಿಸಿದ್ದಾರೆ. ಇದೀಗ ಅನುಶ್ರೀ ಮದುವೆ ಆಗ್ತಿರುವ ರೋಷನ್ ಕೂಡ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ. ಅಪ್ಪು ಅವರ ಅಭಿಮಾನಿಯನ್ನೇ ಅನುಶ್ರೀ ವಿವಾಹ ಆಗ್ತಿದ್ದಾರೆ. ಅಪ್ಪು ನಿವಾಸದಲ್ಲಿ ಪರಿಚಯ. ಅಸಲಿಗೆ ಅನುಶ್ರೀ ಹಾಗೆ ರೋಷನ್ ಭೇಟಿ ಆಗಿದ್ದು ಅಪ್ಪು ಮನೆಯಲ್ಲೇ, ಅಪ್ಪು ನಿವಾಸದಲ್ಲೇ. ಅನುಶ್ರೀ ಹಾಗೆ ರೋಷನ್ ಪರಿಚಿತರಾಗ್ತಾರೆ. ಯುವರಾಜ್ಕುಮಾರ್ಗೆ ರೋಷನ್ ಆಪ್ತ ಸ್ನೇಹಿತ. ಪುನೀತ್ ರಾಜ್ಕುಮಾರ್ ಅವರ ಗಂಧದ ಗುಡಿ ಡಾಕ್ಯುಮೆಂಟರಿ ಪ್ರೀ ರಿಲೀಸ್ ಇವೆಂಟ್ ನಡೆಯುತ್ತೆ. ಪ್ಯಾಲೇಸ್ ಗ್ರೌಂಡ್ನಲ್ಲಿ ಜರುಗಿದ ಪುನೀತ್ ಪರ್ವ ಕಾರ್ಯಕ್ರಮದ ನಿರೂಪಣೆ ಮಾಡಿದ್ದು ಅನುಶ್ರೀ. ಅಂದಹಾಗೆ ಈ ಇವೆಂಟ್ನ ನಿರ್ವಹಣೆಯಲ್ಲಿ ರೋಷನ್ ತೊಡಗಿಕೊಂಡಿದ್ರು. ಪುನೀತ್ ಪರ್ವ ಇವೆಂಟ್ ಬಳಿಕ ಅನುಶ್ರೀ ಹಾಗೆ ರೋಷನ್ ಮಧ್ಯೆ ಆತ್ಮೀಯತೆ ಬೆಳೀತು. ಅನುಶ್ರೀ ಹಾಗೆ ರೋಷನ್ ಪರಸ್ಪರ ಪ್ರೀತಿಸ್ತಾ ಇದ್ದು ಇದೀಗ ಮದುವೆ ಆಗುವುದಕ್ಕೆ ಮನಸ್ಸು ಮಾಡಿದ್ದಾರೆ. ಇಬ್ಬರ ಪ್ರೀತಿಗೆ ಕುಟುಂಬಸ್ಥರ ಸಮ್ಮತಿ ನೀಡಿದ್ದು ಇದೇ ಆಗಸ್ಟ್ ಇಪ್ಪತ್ತೆಂಟರಂದು ವಿವಾಹ ಜರುಗಲಿದೆ.